ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಹಾಗೆ ಶಾರದೆ ಸೀರಿಯಲ್ನ ಮಹಾಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಶಾರದಾ ಮತ್ತು ಗೌರಿ ಇಬ್ಬರು ಸಹ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಗೌರಿ ಹೇಳ್ತಾಳೆ, ತಪ್ಪು ತಿಳ್ಕೊಬೇಡಿ, ನಾನೊಂದು ಮಾತನ್ನ ಕೇಳ್ತೀನಿ ಶಾರದವರೇ, ನಾನು ಸಿದ್ದುನ ದೀಪು ಅಪ್ಪ ಅಂತ ಅಂದ್ಕೊಬಿಟ್ಟಿದ್ದೆ, ಸಾರಿ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ನೋವಾಗ್ತಾ ಇರುತ್ತೆ. ಮತ್ತೆ ಶಾರದಾ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಸಿದ್ದು ಫ್ರೆಂಡ್ ಅಷ್ಟೇ, ಅವರು ಅಪ್ಪ ಅಲ್ಲ, ದೀಪನ ಅಪ್ಪ ಬೇರೆಯೇ ಇದ್ದಾನೆ, ಅವನು ದೊಡ್ಡ ರಾಕ್ಷಸ, ಅವನ ಬಗ್ಗೆ ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ, ತುಂಬ ನೋವಾಗುತ್ತೆ ಅವನ ಬಗ್ಗೆ, ಪ್ಲೀಸ್ ಕೇಳಬೇಡಿ ಅಂತ ಅಂದಾಗ ಓಕೆ ಅಂತ ಈ ಕಡೆ ಏನು ಮಾತಾಡದೆ ಗೌರಿನೂ ಸಹ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಹಾಗೆ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ಹಂಚ್ಕೊಂಡ್ರೆ ಮನಸ್ಸಿಗೂ ಸಹ ಸಮಾಧಾನ ಸಿಗುತ್ತೆ, ಪ್ಲೀಸ್ ನಿಮ್ಮ ಪಾಸ್ಟ್ ಏನಾಗಿದೆ ಅಂತ ಹೇಳ್ತೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಏನಂತ ಹೇಳಿ, ಸಾಲ್ಗಾರ ಗಂಡ ಹೆಣ್ಮಗು ಹುಡ್ತು ಅಂತ ನನ್ನನ್ನು ನನ್ನ ಮಗಳನ್ನು ಬೀದಿ ಪಾಲು ಮಾಡ್ತಾ ಊರಲ್ಲೆಲ್ಲ ಸಾಲ ತೀರಿಸ್ಕೊಂಡು ನಾನು ಬೆಂಗಳೂರಿಗೆ ಬಂದೆ, ಅವನು ಬೆಂಗಳೂರಿಗೆ ಬಂದು ಇನ್ನೊಂದು ಮದುವೆ ಬೇರೆ ಆಗಿದ್ದಾನೆ ಅಂತ ಅಂದಾಗ, ಇನ್ನು ಮದುವೆ ಬೇರೆ ಆಗಿದ್ದಾನ, ಎಂಥ ಮನುಷ್ಯ ಅವನು ಅಂತ ಗೌರಿ ಬೈತಾ ಇರ್ತಾಳೆ. ಅವನ ಬಗ್ಗೆ ಹೇಳೋಕ್ಕೆ ನನಗೆ ಅಸಹ್ಯ ಅಂತ ನನಗೆ ಅನಿಸುತ್ತೆ, ಯಾಕೆಂದರೆ ಸಿಕ್ತವ್ರ ಕೈಲೆಲ್ಲ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗೆ ಎಲ್ಲರಿಗೂ ಹೇಳ್ಕೊಂಡು ಬರ್ತಾ ಇದ್ದಾನೆ, ಇವಾಗ ಮಗಳ ಬೆಲೆ ಏನು ಅಂತ ಗೊತ್ತಾಗಿದೆ, ಇವಾಗ ಕೊಡು ಕೊಡು ಅಂತ ನನಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾನೆ ಅಂತ ಗೌರಿ ಹತ್ರ ಹೇಳ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ನಾನು ಸುಮಿತ್ರಮ್ಮನ ಮನೇಲಿ ನೆಮ್ಮದಿಯಾಗಿದ್ದೀನಿ, ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ದಲೇ ಬಂದು ಬಂದು ಟಾರ್ಚರ್ ಕೊಡ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಬೈತಾ ಇರ್ತಾಳೆ, ಗಂಡಸರೇ ಎಷ್ಟು ಅವ್ರನ್ನ ಬಿಟ್ಟು ನಾವು ಬದುಕೋಕ್ಕಾಗಲ್ಲ ಅಂತ ಅನ್ಕೋತಾರೆ, ಬದುಕ್ತಾ ಇದ್ದರೆ ಅಸೂಯೆ ಪಟ್ಕೊಂಡು ಏನನ್ನೋ ಈ ರೀತಿ ಟಾರ್ಚರ್ ಕೊಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಹೌದು, ಅವನ ಬಗ್ಗೆ ಹೇಳೋಕ್ಕೆ ನನಗೆ ಅಸಹ್ಯ ಅಂತ ಅನಿಸುತ್ತೆ, ಯಾವಾಗಲೂ ಸಿದ್ಧಾರ್ಥ್ ಸರ್ ಬಗ್ಗೆ ಹಾಗೆ ನನ್ನ ಬಗ್ಗೆ ಇಲ್ಲಿ ಸಲ್ಲದ ಮಾತುಗಳನ್ನೆಲ್ಲ ಹೇಳ್ತಾ ಇರ್ತಾನೆ, ತುಂಬ ಟಾರ್ಚರ್ ಕೊಡ್ತಾನೆ, ಮಗುನ ನನಗೆ ಕೊಡು ಕೊಡು ಅಂತಾನೆ, ಹಾಗೆ ಒಂದು ಟೈಮ್ ಕಿಡ್ನಾಪು ಸಹ ಮಾಡಿದ್ದ ಅಂತ ಹೇಳ್ತಿರ್ಬೇಕಾದ್ರೆ ಇದನ್ನೆಲ್ಲ ಸಹಿಸ್ಕೊಂಡು ಸುಮ್ಮನೆ ಇದ್ದೀರಲ್ಲ ಶಾರದವ್ರೆ, ನಿಮಗೆ ಇಷ್ಟ ಇಲ್ಲ ಅಂತಂದರೆ ಡೈವರ್ಸ್ ಕೊಡ್ಬೋದಲ್ವಾ ಅಂತ ಗೌರಿ ಕೇಳ್ತಾ ಇರ್ತಾಳೆ. ಮತ್ತು ಈ ಕಡೆ ಶಾರದಾ ಹೇಳ್ತಿರ್ತಾಳೆ, ನಾನು ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಬರೀ ಸೈನ್ ಮಾಡಿದರೆ ಸಾಲದು ಶಾರದಾ ಅವರೇ, ಅಫಿಷಿಯಲಾಗಿ ಕೋರ್ಟಿಗೆ ಹೋಗಿ ಡೈವರ್ಸ್ನ ತೊಗೋಬೇಕು, ನಮ್ಮ ಆತ್ಮಗೌರವಕ್ಕೆ ಪೆಟ್ಟು ಬಿದ್ದರೆ ಸುಮ್ಮನೆ ಇರಬಾರ್ದು, ನಾವು ಬದುಕ್ತೀವಿ ಅಂತ ತೋರಿಸಿ ನಮ್ಮ ಪಾಡಿಗೆ ನಾವು ಜೀವನ ಮಾಡೋದನ್ನ ಕಲಿಬೇಕು ಅಂತ ಹೇಳ್ತಾ ಇರ್ತಾಳೆ. ಹೌದು, ನಾನು ಅದೇ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಸುಮಿತ್ರಮ್ಮನ ಮನೆಯಲ್ಲಿ ಸುಮಿತ್ರಮ್ಮ, ದಶರಥ ಸರ್ ಹಾಗೆ ಸಿದ್ದು ಸರ್ ಇರೋದ್ರಿಂದ ನಾವು ನೆಮ್ಮದಿಯಾಗಿ ನಾನು ನನ್ನ ಮಗಳು ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಗೌರಿ ಅವರೇ, ನಿಮ್ಮ ಹತ್ರ ಮಾತಾಡಿದ ಮೇಲೆ ನನ್ನ ಮನಸ್ಸು ತುಂಬ ಹಗುರು ಆಗ್ತಿದೆ, ಹಾಗೆ ಇನ್ನೊಂದು ವಿಷಯನ ನಾನು ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಏನು ಹೇಳು ಗೌರಿ ಅವರೇ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನೋಡಿದ್ರ ದೀಪು ಪುಟ್ಟನಿಗೆ ಅಪ್ಪನ ಅವಶ್ಯಕತೆ ಇದೆ, ಅವಳು ಯಾವಾಗಲೂ ಅಪ್ಪ ಬೇಕು ಅಂತ ಬಯಸ್ತಾ ಇದ್ದಾಳೆ, ನೀವು ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡಲಿ ಬಿಡಲಿ, ನಾನಂತೂ ಯಾವಾಗಲೂ ದೀಪು ಫ್ರೆಂಡಿಗೆ ನಾನು ಅಪ್ಪನಾಗೆ ಇರ್ತೀನಿ ಅಂತ ಹೇಳಿದ ಮಾತೆಲ್ಲನೂ ಈ ಕಡೆ ಗೌರಿಗೆ ಹೇಳ್ಬೇಕಾದ್ರೆ ಅವಳಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಏನು ಹೇಳ್ತಾ ಇದ್ದೀರಾ ಶಾರದವರೇ, ಜ್ಯೋತಿಕಾ ಅವ್ರ ಜೊತೆ ಅವರಿಗೆ ಮದುವೆ ಫಿಕ್ಸ್ ಆಗಿದೆ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಮದುವೆನ ಫಿಕ್ಸ್ ಆಗಿದೆ, ಮನೆಯವರೆಲ್ಲರೂ ಸಹ ತುಂಬ ಖುಷಿಯಾಗಿದ್ದಾರೆ, ಜ್ಯೋತಿಕಾ ಹಾಗೆ ಸಿದ್ದು ಸರ್ ಮದುವೆ ಮಾಡಬೇಕಂತ ಎಲ್ಲರೂ ತುದಿಗಾಲ ನಿಂತಿದ್ದಾರೆ. ಆದರೆ ಇವ್ರು ಮಾತ್ರ ನಾನು ಜ್ಯೋತಿಕನ ಫ್ರೆಂಡಾಗಿ ನೋಡ್ತಾ ಇದ್ದೀನಿ, ನಾನು ಖಂಡಿತ ಮದುವೆ ಆಗಲ್ಲ ಅಂತ ನನ್ನ ಹತ್ರ ಈ ರೀತಿ ಹೇಳಿದ್ದಾರೆ. ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ನಿಂದ ಎಲ್ಲಿ ಏನಾದರೂ ಹಾಳಾಗುತ್ತೋ, ತೊಂದರೆ ಆಗುತ್ತೋ, ಅಥವಾ ಮನೆಯವ್ರ ನೆಮ್ಮದಿ ಎಲ್ಲ ಹಾಳಾಗುತ್ತೋ ಅಂತ ತುಂಬ ಅಂದರೆ ತುಂಬ ಟೆನ್ಷನ್ ಆಗ್ತಿದೆ. ಹೋಗಲಿ ಬಿಡಿ, ನಂದು ಜೀವನದಲ್ಲಿ ಇದೆಲ್ಲ ಇದ್ದಿದ್ದೆ, ಆದರೆ ನನ್ನ ಜಾಗದಲ್ಲಿ ಇದ್ದಿದ್ದರೆ ಈ ಸಮಸ್ಯೆನ ನೀವು ಯಾವ ರೀತಿ ಬಗೆಹರಿಸ್ತಿದ್ರಿ ಗೌರಿ ಅವರೇ ಅಂತ ಕೇಳ್ತಾ ಇರ್ತಾಳೆ.
ಇನ್ನೊಂದು ಕಡೆ ಗೌರಿ
ಹೇಳ್ತಾ ಇರ್ತಾಳೆ, ನೋಡಿ ಶಾರದವರೇ, ನಿಮ್ಮದೊಂಥರ ಜೀವನ ಅಂತ ಅಂದರೆ ನಂದೊಂಥರ ಜೀವನ ಆಗಿದೆ. ಏನು ಗೊತ್ತಾ, ನನ್ನನ್ನೊಬ್ಬರು ಇಷ್ಟಪಟ್ಟು ಮದುವೆ ಆದರೂ ಮೊದಲಿಗೆ ನನಗೆ ಅವ್ರು ಕಂಡ್ರೆ ಇಷ್ಟ ಇರಲಿಲ್ಲ. ಕೊನೆಗೆ ತುಂಬ ಅಂದರೆ ತುಂಬ ಅವ್ರ ಪ್ರೀತಿಗೆ ಸೋತು ನಾನು ಮನಸ್ಸು ಕೊಟ್ಟೆ. ಒಂದು ಟೈಮಲ್ಲಿ ನಾನು ಪ್ರೆಗ್ನೆಂಟ್ ಆಗಿದ್ದಾಗ ನನ್ನನ್ನು ಬಿಟ್ಟು ಅವರು ಜೈಲಿಗೆ ಹೋದರು. ಈ ಥರ ನನ್ನ ಗಂಡ ಬಿಟ್ಟು ಹೋದ್ನಲ್ಲ ಅಂತ ನಾನು ತುಂಬ ಬೇಜಾರು ಮಾಡಿಕೊಂಡು ಒಂಟಿ ಜೀವನ ನಡೆಸ್ತಾ ಇದ್ದೆ. ಈಗ ಅವನು ಸಹ ಮಗು ಬೇಕು ಅಂತ ಕೇಳ್ತಾ ಇದ್ದಾನೆ. ಆದರೆ ನಾನು ಅವನ ನೆರಳು ಸಹ ಬೀಳಬಾರ್ದು ಅಂತ ಭುವಿನ ಒಬ್ಬಂಟಿಯಾಗಿ ಬೆಳೆಸ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಬೇಜಾರು ಮಾಡಿಕೊಂಡು ಗೌರಿನ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಗಂಗಾ ಯೋಚನೆ ಮಾಡಿಕೊಂಡು ಕೂತಿರ್ತಾಳೆ. ಗಂಗಾ ಪ್ರೀತಿಯಿಂದ ಬಟ್ಟೆ ತಂದಿದ್ದನ್ನು ಶಂಕರ ನಾನು ಹಾಕ್ಕೊಳ್ಳಲ್ಲ, ನನಗಿಷ್ಟ ಇಲ್ಲ, ನನಗೆ ಯಾವ್ದು ಇಷ್ಟನೋ ಅದೇ ರೀತಿ ನಾನು ಬಟ್ಟೆನ ಹಾಕ್ತೀನಿ, ನನ್ನನ್ನು ಫೋರ್ಸ್ ಮಾಡಬೇಡ ಈ ವಿಷಯದಲ್ಲಿ ಅಂತ ಬೈದದ ಮಾತೆಲ್ಲ ನೆನಪಿಸ್ಕೊಂಡು ಒಬ್ಬಳೇ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಸಿದ್ದು ಬಂದುಬಿಟ್ಟು ಗಂಗವ್ರೆ ಹೇಗಿದ್ದೀರಾ ಅಂತ ಅಂದಾಗ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನಾನು ಕೇಳ್ತಾ ಇರೋದು ಫಿಸಿಕಲಿ ಅಲ್ಲ, ಮೆಂಟಲಿ ಕೇಳ್ತಾ ಇದ್ದೀನಿ ಅಂತ ಅನ್ಬೇಕಾದ್ರೆ, ಅಯ್ಯೋ ನನ್ನನ್ನು ಬಿಟ್ಬಿಡಿ, ನಮ್ಮನೆಗೆ ಗೆಸ್ಟಾಗಿ ಬಂದಿದ್ದೀರಾ, ನಮ್ಮೂರು ಹೇಗಿದೆ ಅಂತ ಅನ್ಬೇಕಾದ್ರೆ ನಿಮ್ಮೂರು ತುಂಬ ಚೆನ್ನಾಗಿದೆ, ಹಾಗೆ ನಿಮ್ಮೂರಿನ ಜನರು ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಹೌದಾ, ನಿಮ್ಗೊಂದು ವಿಷಯ ಹೇಳಬೇಕಿತ್ತು, ಏನು ಗೊತ್ತಾ, ನಿಮ್ಮದು ಮತ್ತು ಜೋ ಪೇರ್ ನೋಡ್ತಾ ಇದ್ದರೆ ತುಂಬ ಖುಷಿ ಆಗ್ತಿದೆ, ಮೇಡ್ ಫಾರ್ ಈಚ್ ಅದರ್ ಅನ್ನೋ ರೀತಿ ನೀವಿಬ್ಬರು ಇದ್ದೀರಾ, ನೀವಿಬ್ಬರು ಬರ್ತಾ ಇದ್ದರೆ ಎಲ್ಲರ ಕಣ್ಣು ಸಹ ನಿಮ್ಮ ಮೇಲೆ ಇರುತ್ತೆ, ಅಷ್ಟು ಚೆನ್ನಾಗಿದೆ ನಿಮ್ಮದು ಜೋಡಿ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಏನು ಮಾತಾಡದೆ ಹಾಗೆ ಸುಮ್ಮನೆ ಸ್ಮೈಲ್ ಮಾಡಿ ಕೂತ್ಕೊಬಿಡ್ತಾನೆ. ಆವಾಗ ಮತ್ತೆ ಹೇಳ್ತಾ ಇರ್ತಾಳೆ, ನನ್ನ ಫ್ರೆಂಡ್ ಜೋ ಹೇಳ್ತಾ ಇದ್ಲು ನಿಮ್ಮದು ಎಂಗೇಜ್ಮೆಂಟ್ ಆಗಿದೆಯಂತೆ, ಹಾಗಾದರೆ ನೆಕ್ಸ್ಟ್ ಪ್ಲ್ಯಾನ್ ಏನಿದೆ, ಪ್ರೀ ವೆಡ್ಡಿಂಗ್ ಶೂಟ್ನೆಲ್ಲ ಎಲ್ಲಿ ಮಾಡ್ತೀರಾ ಅಂತ ಕೇಳ್ತಿರ್ಬೇಕಾದ್ರೆ ಆ ಥರ ಇನ್ನೂ ಪ್ಲ್ಯಾನ್ ಏನು ಮಾಡಿಲ್ಲ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಏನು ಸಿದ್ಧಾರ್ಥ್ ಅವರೇ, ನೀವು ತುಂಬ ಸ್ಲೋ ಆಗಿದ್ದೀರಾ, ಈಗಿನ ಜನ್ರೇಷನ್ದಲ್ಲಿ ತುಂಬ ಕ್ವಿಕ್ಕಾಗಿರಬೇಕು, ಎಲ್ಲನೂ ಪ್ಲ್ಯಾನ್ ಮಾಡಬೇಕಲ್ವಾ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನನ್ನ ಫ್ರೆಂಡ್ ಒಬ್ಳಿದ್ಲು 1 ಇಯರಿಂದೆಲ್ಲ ಅವಳು ಪ್ರೀ ವೆಡ್ಡಿಂಗ್ ಶೂಟ್ನ ಯಾವ ರೀತಿ ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅದೇ ರೀತಿ ಮಾಡಿ ಧಾಮ್ ಧೂಮಾಗೆ ಮದುವೆ ಆದ್ಲು. ಹಾಗೆ ನನ್ನ ಮತ್ತು ಶಂಕರವ್ರ ಮದುವೆ ಡೆಸ್ಟಿನೇಷನ್ ಆಗಿ ಯಾವ ರೀತಿ ಇರಬೇಕು ಅಂತ ನಾನು ಆ ರೀತಿ ಎಲ್ಲ ಪ್ಲ್ಯಾನ್ ಮಾಡಿದ್ದೀನಿ, ಹಾಗೆ ಹೀಗೆ ಅಂತ ಪ್ರತಿಯೊಂದು ಪ್ಲ್ಯಾನ್ನು ಸಹ ಹೇಳ್ಕೊಂಡು ಸಿದ್ದು ಹತ್ರ ಹೇಳ್ಕೊಂಡು ಶೇರ್ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ತನ್ನ ಪ್ಲ್ಯಾನೆಲ್ಲ ಹೇಳ್ದಾಗ ಈ ಥರ ಪ್ಲ್ಯಾನ್ ಇದೆ ಅಂತ ಅಂದಾಗ ಓ ಹೌದಾ, ವೆರಿ ನೈಸ್ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಈ ಕಡೆ ಸಿದ್ದು ಕೇಳ್ತಾ ಇರ್ತಾನೆ, ಶಂಕರ್ ಅವ್ರು ಇಷ್ಟಪಟ್ಟು ಮದುವೆಗೆ ಒಪ್ಕೊಂಡಿದ್ದೀರಾ ಅಂತ ಅನ್ಬೇಕಾದ್ರೆ ಇದೇನಿದು ಇವ್ರು ಈ ಥರ ಕೇಳ್ತಾ ಇದ್ದಾರಲ್ಲ, ಏನಾದರೂ ಅನುಮಾನ ಬತ್ತಾ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊಂಡು ಯಾಕೆ ಈ ರೀತಿ ಕೇಳ್ತಾ ಇದ್ದೀರಾ ಅಂತ ಅಂದಾಗ ಏನಿಲ್ಲ, ಅವ್ರ ಬಿಹೇವಿಯರ್ ಒಂಥರ ಇತ್ತಲ್ಲ ಅದಕ್ಕೆ ಕೇಳಿದೆ ಅಷ್ಟೇ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಇಲ್ಲ ಇಲ್ಲ ಅವರು ಮನ್ಸಾರ ಒಪ್ಕೊಂಡಿದ್ದಾರೆ, ಯಾಕೆಂದರೆ ಅವ್ರು ಇರೋದೇ ಆ ರೀತಿ, ನೀವು ನೋಡಿಲ್ವಲ್ಲ ಅದಕ್ಕೆ ನಿಮಗೆ ಅನಿಸಿದೆ, ಬಟ್ ನನಗೆ ಅವ್ರು ಆ ರೀತಿ ಇರೋದೇ ಇಷ್ಟ ಅಂತ ಹೇಳ್ತಿರ್ಬೇಕಾದ್ರೆ ಓ ಹೌದಾ ಒಳ್ಳೇದು ಬಿಡಿ ಅಂತ ಹೇಳ್ತಾ ಇರ್ತಾನೆ.
ಗಂಗಾ.
ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ಇನ್ನೊಂದು ವಿಷಯ ಗೊತ್ತಾ, ನಮಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಗಿದೆ, ಇದೆಲ್ಲ ಫಾರ್ಮಾಲಿಟಿಗೋಸ್ಕರ ಮತ್ತೆ ಮದುವೆ ಆಗ್ತಿದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ ಓ ಹೌದಾ, ಚೈಲ್ಡ್ ಮ್ಯಾರೇಜ್ ಆಗಿದೆಯಾ, ಚೈಲ್ಡ್ಹುಡ್ಡಲ್ಲೇ ಮ್ಯಾರೇಜ್ ಆಯಿತಾ, ಇದ್ರ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತ ಹೇಳ್ಬಿಟ್ಟು ದೊಡ್ಡೋರು ಮಾಡೋ ತಪ್ಪಿಗೆ ನಾವು ಅನುಭವಿಸ್ಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ದೊಡ್ಡೋರು ಏನಿದ್ರು ಯೋಚನೆ ಮಾಡಿ ಮಾಡ್ತಾರೆ, ಅವ್ರ ಡಿಸಿಷನ್ನೇ ನನಗೆ ತುಂಬ ಒಳ್ಳೆಯದು, ಅವ್ರು ಏನು ಯೋಚನೆ ಮಾಡಿದ್ರು ಅದೆಲ್ಲ ನನಗೆ ತುಂಬ ಒಳ್ಳೇದಾಗಿದೆ, I am so happy ಅಂತ ಹೇಳ್ತಾ ಇರ್ತಾಳೆ. ಗಂಗಾ ಮಾತಾಡ್ಬಿಟ್ಟು ಎದ್ದೋಗ್ತಿರ್ಬೇಕಾದ್ರೆ ಸಿದ್ದು ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಏನು ಇವ್ರದ್ದು ಬೇರೆ ಚೈಲ್ಡ್ಹುಡ್ ಮ್ಯಾರೇಜ್ ಅಂತ ಹೇಳ್ತಾರೆ, ಶಂಕರ್ ಅವ್ರು ನೋಡಿದರೆ ನಂತರ ಬಿಹೇವಿಯರ್ ಇದೆ ಅವರಿಗೆ, ನನ್ನ ಪರಿಸ್ಥಿತಿನೇ ಅವರು ಎದುರಿಸ್ತಾ ಇರ್ಬೋದು ಅಂತ ಯೋಚನೆ ಮಾಡಿಕೊಂಡು ಈ ಕಡೆ ಶಾರದನ ಹುಡ್ಕೊಂಡು ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಇವಳು ಗೌರಿ ಜೊತೆ ಮಾತಾಡಿ ಫ್ರೆಂಡಾಗಿ ತುಂಬ ಕ್ಲೋಸಾಗಿ ಮಾತಾಡ್ತಾ ಇರ್ತಾರೆ. ಜೊತೆಗೆ ಚೈಲ್ಡ್ಹುಡ್ ನೆನಪೆಲ್ಲ ನೆನ್ಪು ಮಾಡಿಕೊಂಡು ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಸಿದ್ದು ಬಂದ್ಬಿಟ್ಟು, ಓಹೋ ನೀವಿಬ್ಬರು ಫ್ರೆಂಡ್ರಾದ ಅಂತ ಕೇಳ್ತಾ ಇರಬೇಕಾದ್ರೆ, ಹೌದು ಸಿದ್ದು ಅವರೇ, ನಾವಿಬ್ಬರು ಫ್ರೆಂಡ್ ಆದು, ಅವರು ತುಂಬ ಫ್ರೆಂಡ್ಲಿಯಾಗಿ ನನ್ನ ಜೊತೆ ಮಾತಾಡ್ತಿದ್ದಾರೆ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಸಿದ್ದು ಹೇಳ್ತಾ ಇರ್ತಾನೆ, ಹೌದು ಇವರು ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರ್ತಾರೆ ಅಂತ ಮುಖ ನೋಡ್ತಾ ಇರಬೇಕಾದ್ರೆ ಈ ಕಡೆ ಗೌರಿ ಕೇಳ್ತಾ ಇರ್ತಾಳೆ, ಅಂದರೆ ಏನರ್ಥ ನಿಮ್ಮನ್ನೊಬ್ರನ್ನ ಬಿಟ್ಟು ಎಲ್ಲರ ಜೊತೆಲೂ ಶಾರದಾ ಫ್ರೆಂಡ್ಲಿ ಆಗಿರ್ತಾಳೆ ಅಂತ ಅನ್ಬೇಕಾದ್ರೆ, ಆ ರೀತಿ ಅನ್ಲಿಲ್ಲಪ್ಪ, ಸುಮ್ಮನೆ ತಮಾಷೆಗಂದೆ ಅಂತ ಸಿದ್ದು ಹೇಳ್ಬಿಟ್ಟು, ಮಕ್ಕಳಲ್ಲಿ ಕಾಣ್ತಾ ಇಲ್ಲ ನೋಡಿ, ಫ್ರೆಂಡಾಗಿ ಇಬ್ಬರು ಎಲ್ಲೋ ಆಟ ಆಡ್ತಿದ್ದಾರೆ ಅಂತ ಅನ್ಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಹೌದು ನಮ್ಮ ಭುವಿ ಅಷ್ಟಾಗಿ ಯಾರನ್ನೂ ಹಚ್ಕೊಳಲ್ಲ, ಈ ಕಡೆ ದೀಪನ ತುಂಬ ಹಚ್ಕೊಂಡಿದ್ದಾಳೆ, ನನ್ನ ಬೆಸ್ಟ್ ಫ್ರೆಂಡ್ ಅಂತ ಬೇರೆ ಹೇಳ್ತಾ ಇದ್ಲು ಅಂತ ಅಂದಾಗ, ಹೌದು ಹೌದು ನಮ್ಮ ದೀಪನೂ ಅಷ್ಟೇ ಯಾವಾಗಲೂ ನನ್ನ ಫ್ರೆಂಡ್ ಫ್ರೆಂಡ್ ಅಂತ ತಿರುಗ್ತಾ ಇದ್ಲು, ಇವಾಗ ನೋಡಿ ನನ್ನ ಜೊತೆನೇ ಇಲ್ಲ ಅಂತ ಅನ್ಬೇಕಾದ್ರೆ, ಯಾಕೆ ನಿಮಗೆ ಹಾಗಾದರೆ ನನ್ನ ಮಗಳಿಗೆ ಭೂಮಿ ಮೇಲೆ ಜಲಸು ಬಂದಿದೆ ಅಲ್ವಾ ಅಂತ ಗೌರಿ ಕೇಳ್ತಿರ್ಬೇಕಾದ್ರೆ, ಹೌದು ಒಂಥರ ಹಾಗೆ, ಏಕೆಂದರೆ ನಿಜ ಹೇಳಿದರೆ ನೀವು ನಂಬಲ್ವಲ್ಲ ಅಂತ ಅನ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಆಗ ಗೌರಿ ಹೇಳ್ತಿರ್ತಾಳೆ, ಇವತ್ತು ನೋಡಿ ನಿಮ್ಮ ಮುಖದಲ್ಲಿ ನಗು ನೋಡಿದೆ, ನಿನ್ನೆ ದೀಪುಗೆ ಆ ಥರ ಆಗಿದ್ದಾಗ ನೀವು ತುಂಬ ಹೆದರ್ಕೊಂಡಿದ್ರಿ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅವಳಿಗೆ ಸ್ವಲ್ಪ ನೋವಾದರೂ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಓಕೆ ಗೈಸ್ ಕ್ಯಾರಿಯರ್ ನೀವು ಕಂಟಿನ್ಯೂ ಮಾಡಿ, ನಾನು ಆ ಕೋತಿಗಳು ಎಲ್ಲೋಗಿದ್ದಾರೆ ಅಂತ ನೋಡ್ತೀನಿ ಅಂತ ಸಿದ್ದು ಹೋಗ್ತಿರ್ಬೇಕಾದ್ರೆ ಈ ಕಡೆ ಗೌರಿ ಬಂದು ಶಾರದಾ ಭುಜ ಇಟ್ಕೊಂಡು ಹೇಳ್ತಾ ಇರ್ತಾಳೆ, ನೋಡಿ ಇಂಥವ್ರು ಸಿಗೋದು ತುಂಬ ಅಪರೂಪ, ಜೀವನದಲ್ಲಿ ನಾವು ಹೆಣ್ಮಕ್ಳು ಮದುವೆ ಕನಸನ್ನ ಕಾಣ್ತೀವಿ, ತುಂಬ ಚೆನ್ನಾಗಿರಬೇಕು ಹುಡುಗ, ರಿಚ್ ಆಗಿರಬೇಕು, ಹಾಗೆ ಹೇಗೆ ಅಂತ ಕನಸು ಕಾಣ್ತೀವಿ, ಅಂಥ ಹುಡುಗ ಸಿಕ್ಕಿದ್ರು ಸಹ ನೆಮ್ಮದಿ ಅನ್ನೋದೇ ಇರಲ್ಲ. ಎಲ್ಲ ಅಪರೂಪದಲ್ಲಿ ಇಂಥವ್ರು ಸಿಗ್ತಾರೆ, ನಮಗೆ ಕಷ್ಟ ಬಂದಾಗ ನಮ್ಮ ಹೆಗಲನ್ನ ಕೊಟ್ಟು ಕಾಪಾಡ್ತಾರೆ, ನಮ್ಮ ಕಣ್ಣೀರನ್ನ ಒರೆಸ್ತಾರೆ, ಅಂಥವ್ರು ನಮಗೆ ಜೊತೆಯಾಗಿರಬೇಕು ಅಂತ ಆಸೆ ಪಡ್ತಾರೆ. ಅದೇ ರೀತಿ ಸಿದ್ದವರು ಇದ್ದರೆ ನಿಮ್ಮ ಎಲ್ಲ ಕಷ್ಟಗಳಿಗೂ ಅವರು ಖಂಡಿತ ಹಾಕ್ತಾರೆ.
ಟಿವಿ.
ಯಾವಾಗಲೂ ಅವಕಾಶಗಳು ಬಾಗಿಲು ತೆಗೆಯಲು ಬರಲ್ಲ, ಬಂದಾಗ ನಾವು ಬಾಗಿಲು ತೆಗೆದು ಅದನ್ನು ಒಳಗಡೆ ತಗೋಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಏನು ಹೇಳ್ತಿದ್ದೀರಾ ಅಂದಾಗ ಸಿದ್ದವ್ರ ಬಗ್ಗೆ ಹೇಳ್ತಾ ಇದ್ದೀನಿ ನೋಡಿ, ಸಿದ್ದವರೇ ತಾನಾಗಿ ಬಂದು ನಿಮ್ಮ ಹತ್ರ ಪ್ರಪೋಸ್ ಮಾಡಿದರೆ ದಯವಿಟ್ಟು ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನಿಮ್ಮ ಗಂಡ ನಿಮಗೆ ಎಷ್ಟೆಲ್ಲ ದ್ರೋಹ ಮಾಡಿದ್ದಾನೆ, ಮೊದಲು ಅವನಿಗೆ ಡೈವರ್ಸ್ ಕೊಟ್ಟು ಸಿದ್ದವ್ರನ್ನ ಮದುವೆ ಆಗೋದನ್ನು ಕಲೀರಿ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದನಿಗೆ ಶಾಕ್ ಆಗ್ತಾ ಇರುತ್ತೆ. ಇಲ್ಲ ಅದು ಖಂಡಿತ ಸಾಧ್ಯ ಇಲ್ಲ, ಈ ರೀತಿಯಲ್ಲಿ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅನ್ಬೇಕಾದ್ರೆ ಯೋಚನೆ ಮಾಡಿ ಸಿದ್ದವರು ದೀಪನ ಎಷ್ಟು ಹಚ್ಕೊಂಡಿದ್ದಾರೆ, ಹಾಗೆ ನಿಮ್ಮನ್ನು ಅವರು ತುಂಬ ಇಷ್ಟಪಡ್ತಿದ್ದಾರೆ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ಏನು ಮದುವೆ ಆಗಬೇಕಾ, ಖಂಡಿತ ಅದು ಸಾಧ್ಯ ಇಲ್ಲ, ಯಾಕೆಂತಂದರೆ ಅವ್ರಿಗೆ ಆಲ್ರೆಡಿ ಮದುವೆ ಫಿಕ್ಸ್ ಆಗಿದೆ, ಮತ್ತು ಮನೆಯವ್ರ ಮನಸ್ಸನ್ನು ನೋಯಿಸೋಕ್ಕೆ ನನ್ನ ಕೈಲಿ ಇಷ್ಟ ಇಲ್ಲ, ಈಗ ನಾನೇನಾದರೂ ಈ ಕಡೆ ನನ್ನ ಗಂಡನಿಗೆ ಡೈವರ್ಸ್ ಕೊಟ್ಟು ಇವ್ರನ್ನ ಮದುವೆ ಆದರೆ ಸಮಾಜ ಇವ್ರನ್ನ ಮದುವೆ ಆಗೋಕ್ಕೋಸ್ಕರ ಗಂಡನಿಗೆ ಡೈವರ್ಸ್ ಕೊಟ್ಟಿದೆ ಅಂತ ನನಗೆ ಕೆಟ್ಟ ಕಳಂಕನ ಕೊಡ್ತೈತೆ, ಅದನ್ನು ಅನುಭವಿಸೋಕ್ಕೆ ನಾನು ರೆಡಿ ಇಲ್ಲ, ಇವರು ಪರಿಚಯ ಆಗೋಕ್ಕೆ ಮುಂಚೆನೇ ನನ್ನ ಜೀವನ ಇತ್ತು, ಇವಾಗಲೂ ನನ್ನ ಜೀವನ ಇದೆ, ಹೇಗೋ ನಡ್ಕೊಂಡು ನಾವು ಹೋಗ್ತೀವಿ, ಇದೆಲ್ಲ ಸಾಧ್ಯ ಇಲ್ಲ ಅಂತ ಅನ್ಬೇಕಾದ್ರೆ ದೀಪಗೋಸ್ಕರನಾದರೂ ನೀವು ಆಗಲೇಬೇಕು, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ನೀವೂ ಸಹ ಅರ್ಥ ಮಾಡ್ಕೊಳ್ಳಿ. ಏಕೆಂತಂದರೆ ನನಗಂತೂ ನನ್ನ ಗಂಡ ಬೇರೆ ಮದುವೆ ಆಗಿದೆ, ಆದರೆ ನಿಮ್ಮ ಗಂಡ ಆಗಿಲ್ವಲ್ಲ, ನಿಮ್ಮ ಬಗ್ಗೆನೂ ಯೋಚನೆ ಮಾಡಿಕೊಂಡು ಅವ್ರನ್ನ ಅರ್ಥ ಮಾಡ್ಕೊಳ್ಳಿ ಗೌರಿ ಅವರೇ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ತುಂಬ ಬೇಜಾರಾಗಿ ಶಾರದಾ ಮುಖನ ನೋಡ್ತಾ ಇರ್ತಾಳೆ.
ಈ ಕಡೆ
ಗೌರಿ ಬೇಜಾರಾಗಿದ್ದನ್ನು ನೋಡಿ ನಿಮಗೂ ಆ ರೀತಿ ಅನ್ನಿಸ್ತಿದೆ ಅಲ್ವಾ, ನಿಮಗೂ ಸಹ ಮದುವೆ ಆಗೋಕ್ಕಾಗಲ್ಲ ಅಲ್ವಾ, ಕೆಲವೊಂದು ಸಲ ಪರಿಸ್ಥಿತಿ ಮನಸ್ಥಿತಿ ಅರ್ಥ ಮಾಡಿಕೊಂಡು ನಾನು ಜೀವನ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರಟೋಗ್ತಿದ್ರೆ ಈ ಕಡೆ ಗೌರಿ ಬೇಜಾರು ಮಾಡಿಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ದೇವ್ರ ಹತ್ರ ಬಂದು ಸಿದ್ದು ಕಣ್ಣೀರು ಹಾಕೊಂಡು ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ದೇವ್ರೆ, ನನ್ನ ಲೈಫಲ್ಲಿ ಎಲ್ಲನೂ ಕೊಟ್ಟೆ, ಆದರೆ ಇನ್ನು ಒಂದೇ ಒಂದು ಕೇಳ್ತೀನಿ, ನನ್ನ ದೀಪ ಪುಟ್ಟನಿಗೆ ಏನೂ ಆಗ್ದಂಗೆ ಕಾಪಾಡು, ಅವಳು ನೂರಾರು ವರ್ಷ ಸುಖವಾಗಿ ಬಾಳಂಗೆ ಮಾಡು ಭಗವಂತ, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಏನು ಮಾಡಬೇಕು ಹೇಳು ದೇವ್ರೆ ಅಂತ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ಸ್ವಾಮೀಜಿಗಳು ಬಂದು ನಿರ್ಧಾರ ಅಂತ ಹೇಳ್ತಾರೆ. ಅವ್ರ ಮಾತನ್ನ ಕೇಳಿ ಶಾಕಾಗಿ ಸಿದ್ದು ತಿರುಗ್ತಿರ್ಬೇಕಾದ್ರೆ ನಿರ್ಧಾರನ ನೀನು ತಗೋಬೇಕಪ್ಪ ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯದಿಂದ ಅವ್ರ ಮುಖನ ನೋಡ್ತಾ ಇರ್ತಾನೆ. ಸಿದ್ದು ನೀವ್ಯಾರು ಅಂತ ಕೇಳ್ತಿರ್ಬೇಕಾದ್ರೆ ಮನಸ್ಸಿನ ಮಾತನ್ನ ಅರ್ಥ ಮಾಡ್ಕೊಂಡು ಹೇಳೋನು, ಮುಂದೆ ಏನು ಅಂತ ಗೊತ್ತಾಗ್ದಲ್ಲಿರ್ಬೇಕಾದ್ರೆ ದಾರಿ ತೋರ್ಸೋನು. ಸಿದ್ದು ಹಾಗಾದ್ರೆ ನನ್ನ ಮನಸ್ಸಿನ ಮಾತನ್ನ ನೀವು ಕೇಳ್ಕೊಂಡ್ರ ಅಂತ ಅಂದಾಗ ಖಂಡಿತ ನಾನು ಕೇಳ್ಕೊಂಡೆ, ಇವಾಗ ನೀನು ನಿರ್ಧಾರ ತಗೊಳ್ಳೇಬೇಕು, ತಾಯಿ ಮಕ್ಕಳು ನಿನಗೆ ಎರಡು ಕಣ್ಣು ಇದ್ದ ಹಾಗೆ ಅವರಿಬ್ಬರನ್ನ ಆದಷ್ಟು ಬೇಗ ನಿರ್ಧಾರ ಮಾಡಿ ನೀನು ಕರ್ಕೋಬೇಕು, ಇಲ್ಲ ಅಂತ ಅಂದರೆ ಎಲ್ಲರೂ ತುಂಬ ಗೋಳಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ರೆ ಇವನು ಆಶ್ಚರ್ಯವಾಗಿ ಅವ್ರ ಮುಖನ ನೋಡ್ತಾ ಇರ್ತಾನೆ. ಮೊದಲು ನೀನು ನಿರ್ಧಾರನ ತಗೊಂಡು ಅವರಿಬ್ಬರನ್ನ ನಿನ್ನ ಹತ್ರ ಮಾಡ್ಕೊಂತ ಅನ್ಬೇಕಾದ್ರೆ ಅವ್ರ ಮನಸ್ಸಲ್ಲಿ ನಾನಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ನಿನ್ನ ಮನಸ್ಸು ಏನು ಹೇಳುತ್ತೋ ಅದನ್ನು ಕೇಳು, ಅವ್ರ ಡಿಸಿಷನ್ನ ನೀನು ನಂಬ್ಕೊಂಡು ಕೂತ್ಕೋಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ತನ್ನ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾನೆ, ಯಾವುದೇ ಕಾರಣಕ್ಕೂ ಎಂಥ ಸಂದರ್ಭದಲ್ಲೂ ದೀಪನ ಬಿಟ್ಕೊಡೋಕ್ಕೆ ನಾನು ರೆಡಿಯಾಗಿಲ್ಲ ಅಂತ ಹೇಳಿ ಅವ್ರ ಮುಖನ ನೋಡೋ ಅಷ್ಟೊತ್ತಿಗೆ ಅವರು ಹೊರಟೇ ಹೋಗಿರ್ತಾರೆ. ಅದನ್ನು ನೋಡಿ ಆಶ್ಚರ್ಯವಾಗಿ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ಗೌರಿ ಸಹ ದೇವರು ಪ್ರದರ್ಶನ ಹಾಕೊಂಡು ಬರ್ತಾ ಇರಬೇಕಾದ್ರೆ ಆ ಗುರುಗಳು ಗೌರಿ ಹತ್ರ ಬಂದು ನಿಂತ್ಕೊಂಡಾಗ ಅವಳು ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಒಳಿತಾಗ್ಲಿ ತಾಯಿ, ದೀಪ ಜೋರಾಗಿ ಉರಿತಿದೆ ಅಂತ ಖುಷಿ ಪಡಬೇಡ, ಅದರಿಂದ ಹಚ್ಕೊಂಡ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ಸಹ ದೀಪಕ್ಕೆ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯದಿಂದ ಅವ್ರ ಮುಖ ನಾನು ನೋಡ್ತಾ ಇರ್ತಾಳೆ.
ಆಗ ಆಶ್ಚರ್ಯದಿಂದ
ಏನು ಗುರೂಜಿ ನಿಮ್ಮ ಮಾತಿನ ಅರ್ಥ ಅಂತ ಹೇಳ್ತಿರ್ಬೇಕಾದ್ರೆ ನೀನೇ ನನ್ನ ಮಾತಿನ ಅರ್ಥ, ಮಗುನ ದೂರ ಇಟ್ಬಿಟ್ಟು ಒಳ್ಳೇದು ಮಾಡ್ತಿದ್ದೀನಿ ಅಂತ ನೀನು ಅನ್ಕೊಂಡಿದ್ದೀಯ, ಆದರೆ ನೀನು ಮತ್ತು ಮಗು ತಂತಾನಾಗಿ ಅವನಿಂದ ದೂರ ಆಗಿ ನಿನ್ನ ಲೈಫ್ನ ನೀನೇ ಹಾಳು ಮಾಡ್ಕೋತಿದೀಯ ಅಂತ ಹೇಳ್ತಾ ಇರ್ತಾರೆ. ಆದರೆ ನನಗೇನು ಅರ್ಥ ಆಗ್ತಿಲ್ಲ ಗುರೂಜಿ ಅಂತ ಹೇಳ್ತಿರ್ಬೇಕಾದ್ರೆ ಕೂತು ಮಾತಾಡೋದ್ರಿಂದ ಎಲ್ಲದಕ್ಕೂ ಪರಿಹಾರ ಇದ್ದೇ ಇದೆ, ಆದರೆ ನೀನು ಅದನ್ನು ಮಾಡ್ತಾ ಇಲ್ಲ, ನಿನ್ನ ಆತುರದಿಂದ ನಿನ್ನ ಇಡೀ ಕುಟುಂಬನೇ ಹಾಳಾಗ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಶಾಕಾಗಿ ಅವ್ರ ಮುಖ ನಾನು ನೋಡ್ತಾ ಇರ್ತಾಳೆ. ಇದರಲ್ಲಿ ಅರ್ಥ ಮಾಡ್ಕೊಳ್ಳೋದು ಏನಿದೆ ಅಂತ ಅನ್ಬೇಕಾದ್ರೆ ನೀನು ಬೇಜಾರು ಮಾಡ್ಕೊಳ್ಳೋ ರೀತಿ ಅವರು ಸಹ ಬೇಸರ ಮಾಡ್ಕೋಬೋದಲ್ವಾ, ಒಂದು ಸಲ ಕೂತ್ಕೊಂಡು ಚರ್ಚೆ ಮಾಡಿ ಅವಾಗ ಎಲ್ಲದಕ್ಕೂ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲ ಗುರೂಜಿ ಅಂತ ಈ ಕಡೆ ಮತ್ತೆ ಹೇಳ್ತಿರ್ಬೇಕಾದ್ರೆ ಅವರು ಮಾಯ ಆಗ್ಬಿಡ್ತಾರೆ. ಆಶ್ಚರ್ಯವಾಗಿ ಈ ಕಡೆ ಗೌರಿ ನಿಂತ್ಕೋತಾಳೆ. ಇನ್ನೊಂದು ಕಡೆ ದೀಪ ಎಲ್ಲಿದ್ದಾಳೆ ಅಂತ ಹುಡ್ಕೊಂಡು ಶಾರದಾ ಬರ್ತಿರ್ಬೇಕಾದ್ರೆ ಇನ್ನೇನು ಬೀಳ್ತಾಳೆ, ಅಷ್ಟೊತ್ತಿಗೆ ಹೋಗಿ ಗುರೂಜಿ ಇಟ್ಕೊಂಡಾಗ ಆಶ್ಚರ್ಯವಾಗಿ ಅವ್ರ ಮುಖ ನಾನು ನೋಡ್ತಾ ಇರ್ತಾಳೆ. ಎಡುವುದು ಸಹಜ, ಆದರೆ ಎಡವು ಸಹ ಬೀಳ್ದಲ್ಲೇ ನಿಂತ್ಕೊಳ್ಳೋದು ಸ್ಥಿರವಾಗಿರೋ ಮನಸ್ಸಿರಬೇಕು ಆ ರೀತಿ ನಿಂತ್ಕೊಳ್ಳೋಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯದಿಂದ ಅವಳು ಸಹ ಅವ್ರ ಮುಖನ ನೋಡ್ತಾ ಇರ್ತಾಳೆ.
ಮತ್ತು
ಶಾರದವ್ರಿಗೆ ಹೇಳ್ತಾ ಇರ್ತಾರೆ, ಗುರುಜಿ ಹೇಳ್ತಾ ಇರ್ತಾರೆ, ನಿನ್ನ ಜೀವನದಲ್ಲಿ ಇನ್ನೂ ಎಷ್ಟೋ ಎಡುಕಲ್ಲುಗಳು ಬಂದೇ ಬರ್ತವೆ, ಅದನ್ನೆಲ್ಲ ಮೆಟ್ಟಿ ನೀನು ನಿಲ್ಲಬೇಕು ಅಂದಾಗ ನಾನಿನ್ನೂ ಎಷ್ಟು ಕಷ್ಟ ಅಂತ ಎದುರಿಸ್ಬೇಕು, ಎದುರಿಸಿ ಸಾಕಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಯಾರು ಕಷ್ಟನ ಎದುರಿಸ್ತಾರೆ ಅವರಿಗೆ ಆ ಭಗವಂತ ಕಷ್ಟದ ಮೇಲೆ ಕಷ್ಟ ಕೊಟ್ಟೆ ಕೊಡ್ತಾನೆ ಅಂತ ಹೇಳ್ತಾ ಇರ್ತಾರೆ. ಆಗ ಶಾರದಾ ಹೇಳ್ತಿರ್ತಾಳೆ, ನಿನ್ನೆ ನನ್ನ ಮಗಳಿಗೆ ಹುಷಾರಾಗಿರಲಿಲ್ಲ, ಅದನ್ನು ನೋಡಿ ನನಗೆ ತುಂಬ ಟೆನ್ಷನ್ ಆಗಿತ್ತು ಗುರೂಜಿ, ಏನು ಮಾಡಲಿ, ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಇರೋದೇ ಅವಳೊಬ್ಳು, ಅವಳಿಗೋಸ್ಕರ ನಾನು ಬದುಕ್ತಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಯಾಕೆ ಆ ರೀತಿ ಅನ್ಕೋತೀಯಮ್ಮ, ನಿನಗೆ ಅಪ್ಪ ಅಮ್ಮನ ಪ್ರೀತಿ ಕೊಡೋರಿದ್ದಾರೆ, ಹಾಗೆ ನಿನ್ನ ಭಾಳ ಸಂಗಾತಿಯಾಗಿ ಬರೋಕ್ಕೊಬ್ಬ ಕಾಯ್ತಾ ಇದ್ದೇನೆ ಅಂತ ಅನ್ಬೇಕಾದ್ರೆ ಅವಳಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಏನು ಹೇಳ್ತಿದ್ದೀರಾ ಗುರೂಜಿ, ನನಗೆ ಆಲ್ರೆಡಿ ಮದುವೆ ಆಗಿದೆ, ಸಮಾಜ ನನ್ನನ್ನು ಕೆಟ್ಟದಾಗಿ ನೋಡುತ್ತೆ ಅನ್ಬೇಕಾದ್ರೆ ನಿನ್ನ ಗಂಡ ಬಿಟ್ಟೋದಾಗ ಸಮಾಜ ಯಾರೂ ನಿನ್ನನ್ನು ಕಾಪಾಡೋಕ್ಕೆ ಬರಲಿಲ್ಲ ಅಂದಮೇಲೆ ನೀನು ಯಾಕೆ ತಲೆ ಕೆಡಿಸ್ಕೋತೀಯ, ನಿನ್ನ ನಿರ್ಧಾರ ಮಾಡಿಕೊಂಡು ಗಟ್ಟಿ ಮನಸ್ಸು ಮಾಡಿ ನಿನ್ನ ಮಗಳ ಭವಿಷ್ಯಕ್ಕೋಸ್ಕರ ನೀನು ಇನ್ನೊಂದು ಮದುವೆ ಆಗಲೇಬೇಕು, ಆ ತಾಳಿ ಭಾಗ್ಯ ಖಂಡಿತ ಇದೆ, ಆ ದೇವರು ಒಂದಲ್ಲ ಒಂದು ದಿನ ನಿನಗೆ ಒಳ್ಳೇದು ಮಾಡ್ತಾನೆ, ನಿನ್ನ ಮಗಳ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯವಾಗಿ ಅವ್ರ ಮುಖ ನೋಡಿಕೊಂಡು ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.